ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಇದೇ ಬಜೆಟ್ ಅಧಿವೇಶನದಲ್ಲಿ ಶಾಸಕರ ಸಂಬಳವನ್ನು ಮತ್ತೆ ಹೆಚ್ಚು ಮಾಡುವಂಥ ವೇತನ ಆಯೋಗದ ಶಿಫಾರಸನ್ನು ಮಾಡಲಾಗಿದೆ ಅಂತೇಳಿ ಹೇಳಲಾಗ್ತಾ ಇದೆ. ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿದಾರೆ ಅಂತೇಳಿ ಹೇಳಲಾಗ್ತಾ ಇದೆ. ಅದಕ್ಕೆ ಪ್ರತಿಪಕ್ಷದ ಉಪನಾಯಕ ಬೆಲ್ಲದವರು ಬೆಳಗಾವಿಯ ಅಧಿವೇಶನದಲ್ಲಿ ಇದರ ಪ್ರಸ್ತಾಪವನ್ನು ಮಂಡಿಸಿದರು. ಆದರೆ ಈಗ ಬೇಡ, ಮುಂದಿನ ಬೆಂಗಳೂರಿನ ಬಜೆಟ್ ಅಧಿವೇಶನದಲ್ಲಿ ಇದನ್ನು ಮಾಡೋಣ ಅಂತೇಳಿ ಒಂದು ನಿರ್ಣಯಕ್ಕೆ ಬರಲಾಗಿತ್ತು. ಶಾಸಕರ ಹೆಚ್ಚು ಸಂಬಳದಿಂದ ಆರ್ಥಿಕ ಹೊರೆ ಮತ್ತಷ್ಟು ಹೆಚ್ಚಾಗುವಂಥ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ಈಗಾಗಲೇ ಎಪ್ಪತ್ತು ಸಾವಿರ ಕೋಟಿ ಐದು ಗ್ಯಾರಂಟಿಗಳಿಗೆ ಹಣ ಖರ್ಚಾಗ್ತಾ ಇದೆ. ಇನ್ನು ಶಾಸಕರ ಸಂಬಳ ಶೇಕಡ ಐವತ್ತರಷ್ಟು ಹೆಚ್ಚು ಮಾಡಬೇಕಂತೇಳಿ ಪ್ರಸ್ತಾಪವನ್ನು ಇಡಲಾಗಿದೆ. ಈಗೇನಾದರೂ ಪಾಸಾದರೆ ಸರ್ಕಾರಕ್ಕೆ ಸಾಲ ಮಾಡುವಂಥ ಪರಿಸ್ಥಿತಿ ಬಂದೇ ಬರ್ತದೆ. ಬುದ್ಧಿಜೀವಿಗಳು ಮತ್ತು ಚಿಂತಕರು, ಹೋರಾಟಗಾರರು ಇದನ್ನು ಪ್ರಶ್ನಿಸಬೇಕಾಗ್ತದೆ. ಯಾಕಂದರೆ ಅಭಿವೃದ್ಧಿಗೆ ಹಣನೇ ಇಲ್ಲ. ಈ ಹೊತ್ತಿನಲ್ಲಿ ಶಾಸಕರ ಸಂಬಳವನ್ನು ಮತ್ತೆ ಹೆಚ್ಚು ಮಾಡಿದರೆ ಆರ್ಥಿಕ ಹೊರೆ ಹೆಚ್ಚಾಗುವಂಥ ಸಾಧ್ಯತೆ ಹೆಚ್ಚಿದೆ. ಹಾಗಾದರೆ ಈಗ ಸದ್ಯಕ್ಕೆ ಇರುವಂಥ ವೇತನಗಳನ್ನು ನೋಡೋದಾದರೆ ಎಪ್ಪತ್ತೈದು ಸಾವಿರ ಮುಖ್ಯಮಂತ್ರಿಗಳಿಗೆ ಮತ್ತು ಸಭಾಪತಿ ಮತ್ತು ಉಪಸಭಾಪತಿಗಳಿಗೆ, ಅಂದರೆ ಹೊರಟ್ಟಿಯವರಿಗೆ ಮತ್ತು ಖಾದರ್ ಅವರಿಗೆ. ಇನ್ನು ಅರವತ್ತು ಸಾವಿರ ಮಂತ್ರಿಗಳಿಗೆ ಮತ್ತು ಪ್ರತಿಪಕ್ಷ ನಾಯಕರಿಗಿದೆ. ಇನ್ನು ಐವತ್ತು ಸಾವಿರ ಮುಖ್ಯ ಸಚೇತಕರಿಗಿದೆ ಅವರಿಗೆ. ಮತ್ತು ಒಂದು ಲಕ್ಷ ಇಪ್ಪತ್ತು ಸಾವಿರ ಮನೆ ಬಾಡಿಗೆ ಭತ್ಯೆಯನ್ನು ಕೊಡಬೇಕಾಗ್ತದೆ. ನಂತರ ಮೂವತ್ತು ಸಾವಿರ ಮಾಸಿಕ ನಿರ್ವಹಣೆಗೆ ಗರಿಷ್ಠ ಮೊತ್ತವನ್ನು ನಿಗದಿಪಡಿಸಲಾಗಿದೆ. ಅದು ಅಲ್ಲದೆ ಪ್ರತಿ ವರ್ಷ ಎರಡು ಸಾವಿರ ಪೆಟ್ರೋಲ್ ಅನ್ನು ಹಾಕುವಂಥ ಒಂದು ಪ್ರಸ್ತಾವನೆ ಕೂಡ ಇದೆ. ನಂತರ ಎರಡು ಲಕ್ಷ ವಾರ್ಷಿಕ ಪ್ರಯಾಣ ಭತ್ಯೆ ಇದೆ. ಇವರು ಪ್ರವಾಸ ಮಾಡಲಿ ಬಿಡಲಿ, ಇದನ್ನು ಕೊಡಲೇಬೇಕು. ನಂತರ ನಾಲ್ಕು ಲಕ್ಷ ಐವತ್ತು ಸಾವಿರ ವಾರ್ಷಿಕ ಅತಿಥಿ ವೆಚ್ಚ ಇದೆ. ನಂತರ ಶಾಸಕರಿಗೆ ಎಷ್ಟಿದೆ ಈಗ ಸದ್ಯಕ್ಕೆ ನೋಡೋದಾದರೆ ಮಾಸಿಕ ಅಂದರೆ ತಿಂಗಳಿಗೆ ನಲವತ್ತು ಸಾವಿರ ಇದೆ. ನಂತರ ಇವರು ಕ್ಷೇತ್ರದಲ್ಲಿ ಅಡ್ಡಾಡಲಿಕ್ಕೆ ಕ್ಷೇತ್ರ ಪ್ರಯಾಣ ಭತ್ಯೆ ಅಂತ ಅಂತಾರೆ, ಅದಕ್ಕೆ ಅರವತ್ತು ಸಾವಿರ ಇದೆ. ನಂತರ ವಾರ್ಷಿಕವಾಗಿ ಇವರು ಪ್ರಯಾಣ ಮಾಡಲಿಕ್ಕಾದರೆ ಎರಡು ಲಕ್ಷ ಐವತ್ತು ಸಾವಿರ ಇದೆ. ಇವರು ಎಲ್ಲೆಲ್ಲಿ ಪ್ರವಾಸ ಮಾಡ್ತಾರೆ ಅಲ್ಲೆಲ್ಲಿ ಸರ್ಕಾರದ ಖರ್ಚೇ ಇರ್ತದೆ. ನಂತರ ಸಮಿತಿ ಸಭೆಗಳಿಗೆ ಹಾಜರಾದರೆ ಏಳು ಸಾವಿರ ಇದೆ. ನಂತರ ದೂರವಾಣಿ ಬಿಲ್ಲ ಇಪ್ಪತ್ತು ಸಾವಿರ ಇದೆ. ನಂತರ ಅಂಚೆ ವೆಚ್ಚ ಅಂದರೆ ಪೋಸ್ಟ್ ವೆಚ್ಚ ಐದು ಸಾವಿರ ಇದೆ. ನಂತರ ಎರಡರಿಂದ ಏಳು ಸಾವಿರವರೆಗೆ ದಿನದ ಭತ್ಯೆ ದೂರ ಅಂತರಾದೇಶ ನಿಗದಿ ಆಗಿದೆ. ಅಂದರೆ ಇವರು ಎಷ್ಟು ಪ್ರಯಾಣ ಮಾಡ್ತಾರೆ ಅಷ್ಟಕ್ಕೆ ಹಣ ಸರ್ಕಾರ ಪಾವತಿ ಮಾಡಬೇಕಾಗಿದೆ. ನಂತರ ವೈದ್ಯಕೀಯ ಭತ್ಯೆ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿದೆ. ಅಂದರೆ ಇವರು ಯಾವ ರೀತಿ ಆಪರೇಷನ್ ಮಾಡ್ಕೊಳ್ತಾರೆ ಅದರ ಮೇಲಿದೆ. ಒಟ್ಟಾರೆ ಈ ಐವತ್ತು ಪರ್ಸೆಂಟ್ ಏನು ಹೆಚ್ಚಳ ಮಾಡುವಂಥ ಏನು ಪ್ರಸ್ತಾಪ ಇದೆ ಅದನ್ನು ವಿರೋಧಿಸಬೇಕು. ಯಾಕಂದರೆ ಸಮಾಜ ಚಿಂತಕರು ಇದರ ಬಗ್ಗೆ ಲಕ್ಷ್ಯ ಕೊಡಬೇಕು. ಅಧಿವೇಶನದ ಕೊನೆ ಕ್ಷಣದಲ್ಲಿ ಇದನ್ನು ಮಂಡಿಸ್ತಾರೆ ಮತ್ತು ಪ್ರಸ್ತಾಪವನ್ನು ಮಾಡೇ ಮಾಡ್ತಾರೆ. ಯಾಕಂದರೆ ವೇತನ ಆಯೋಗದ ರಚನೆ ಪ್ರಸ್ತಾಪ ಆಗಿದ್ದರಿಂದ ಶಾಸಕರು ತಮ್ಮಲ್ಲೇ ತಾವು ಹೆಚ್ಚು ಮಾಡ್ಕೊಳ್ತಾರೆ ಅನ್ನುವಂಥ ಆತಂಕದಿಂದ ದೂರ ಇರಬೇಕಾದ್ರೆ ಇದನ್ನು ರಚನೆ ಮಾಡುವಂಥ ಸಾಧ್ಯತೆ ಮುಂದಿಡಲಾಗಿದೆ. ಸಿ ಎಂ ಅವರು ಇದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಶಾಸಕ ಸಂಬಳಕ್ಕೆ ನಮ್ಮ ವಿರೋಧ ಇದ್ದೇ ಇದೆ. ಸಾರ್ವಜನಿಕರು ಕೂಡ ಇದರ ಬಗ್ಗೆ ಪ್ರಶ್ನೆ ಮಾಡಬೇಕಾಗ್ತದೆ. ಯಾಕಂದರೆ ಅಭಿವೃದ್ಧಿಗೆ ಹಣನೇ ಇಲ್ಲ, ಎಷ್ಟೋ ಹಣ ಕೊಡಬೇಕಾಗಿದೆ ಶಾಸಕರ ಏನು ಕ್ಷೇತ್ರಕ್ಕೆ, ಅಲ್ಲಿ ಕೂಡ ಅನುದಾನದ ಕೊರತೆ ಇದೆ. ಹೀಗಾಗಿ ಇದನ್ನು ಈಗ ಬೇಡವೇ ಬೇಡ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.